ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಮೊನ್ನೆ ಭಾರತದ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ತಮ್ಮ ಎರಡು ದಿನಗಳ ಮಾಲ್ಡೀವ್ಸ್ ಪ್ರವಾಸ ಮುಗಿಸಿ ವಾಪಸ್ ಬರ್ತಿದ್ದ ಹಾಗೆ ವಿಪರೀತ ಟ್ರೆಂಡ್ ಆಗೋದಕ್ಕೆ ಶುರು ಮಾಡಿದ ಎರಡು ಟ್ವೀಟುಗಳು ಹಾಗೂ ಸುದ್ದಿ ಇದು. Maldives hands over twenty eight islands to India ಹಾಗಂತ ಒಂದಷ್ಟು ಮಾಧ್ಯಮಗಳು ಸುದ್ದಿಗೆ ಹೆಡ್ಲೈನ್ ಅನ್ನು ಕೊಟ್ಟವು. ಇನ್ನಷ್ಟು ಜನ ಅದನ್ನು ಟ್ವೀಟ್ ಮಾಡಿದ್ರು. ಇದು ಭಾರತಕ್ಕೆ ದೊಡ್ಡ ರಾಜತಾಂತ್ರಿಕ ಗೆಲುವು ಅಂತ ಬಣ್ಣಿಸಿದ್ರು. ಮತ್ತೆ ಕೆಲವರು ಮಾಲ್ಡೀವ್ಸ್ ತನ್ನ ಇಪ್ಪತ್ತೆಂಟು ದ್ವೀಪಗಳನ್ನು ಭಾರತಕ್ಕೆ ಬಿಟ್ಟು ಕೊಡ್ತಾ ಇದೆ ಅಂತ ಕೂಡ ಟ್ವೀಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಾದ್ರೆ ನಿಜವಾಗ್ಲೂ ಭಾರತ ಮಾಲ್ಡೀವ್ಸ್ನ ಇಪ್ಪತ್ತೆಂಟು ದ್ವೀಪಗಳನ್ನು ತಗೊಳ್ತಾ ಇದೆಯಾ? ಮೊನ್ನೆ ಅಷ್ಟೇ ಇಂಡಿಯಾ ಔಟ್ ಅಂತ ಬಾಯ್ ಬಡ್ಕೊಳ್ತಾ ಇದ್ದ ಮಾಲ್ಡೀವ್ಸ್ ಈಗ ಇದ್ದಕ್ಕಿದ್ದ ಹಾಗೆ ಯೂ ಟರ್ನ್ ಅನ್ನು ಯಾಕೆ ತಗೊಳ್ತಾ ಇದೆ? ಮಾಲ್ಡೀವ್ಸ್ ಹಾಗೂ ಭಾರತದ ಸಂಬಂಧಗಳು ಸುಧಾರಣೆ ಆಗ್ತಾ ಇರೋದ್ರ ಹಿಂದಿನ ಕಾರಣ ಏನು? ಭಾರತವೇ ಬೇಡ ಅಂತಿದ್ದ ಈ ಅಂಗೈಯಗಲದ ದ್ವೀಪ ಭಾರತದ ಯು ಪಿ ಐ ಸಿಸ್ಟಮ್ ಅನ್ನ ತನ್ನ ದೇಶದಲ್ಲಿ ಅಳವಡಿಸಿಕೊಳ್ತಾ ಇರೋದು ಯಾಕೆ ಮತ್ತು ಆ ದೇಶದ ಅಧ್ಯಕ್ಷ ಭಾರತಕ್ಕೆ, ಭಾರತದ ಪ್ರಧಾನಿಗೆ ಧನ್ಯವಾದಗಳನ್ನ ಯಾಕೆ ಹೇಳ್ತಾ ಇದ್ದಾನೆ? ಹಾಗೆ ಮಾಲ್ಡೀವ್ಸ್ನ ಈ ಬದಲಾವಣೆ ಭಾರತದ ಅಕ್ಕಪಕ್ಕದ ದೇಶಗಳಿಗೆ, ಅದರಲ್ಲೂ ಬಾಂಗ್ಲಾದೇಶಕ್ಕೆ ಪಾಠ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ನಿಮಗೆ ನೆನಪಿರಬೇಕು, ಕಳೆದ ವರ್ಷ ಮಾಲ್ಡೀವ್ಸ್ ಅಲ್ಲಿ ಆಯ್ಕೆಯಾದ ಅಧ್ಯಕ್ಷ ಮೊಯ್ಜು ಅಧಿಕಾರಕ್ಕೇರಿದ ಕೂಡಲೇ ಇಂಡಿಯಾ ಔಟ್ ಅನ್ನೋದಕ್ಕೆ ಶುರು ಮಾಡಿದ್ರು. ಚೈನಾದ ಕಡೆ ಹೆಚ್ಚು ವಾಲೋದಕ್ಕೆ ಆರಂಭ ಮಾಡಿದ್ರು. ಟರ್ಕಿಯ ಜೊತೆ ಡ್ರೋನ್ ಖರೀದಿಗೆ ಒಪ್ಪಂದ ಮಾಡಿಕೊಂಡ್ರು. ಮಾಲ್ಡೀವ್ಸ್ ಸೇನೆಗೆ ಚೈನಾ ಇನ್ನು ಮುಂದೆ ಟ್ರೈನಿಂಗ್ ಕೊಡುತ್ತೆ ಅಂದ್ರು. ಅಲ್ಲಿ ಯಾವುದೇ ಅಧ್ಯಕ್ಷ ಆಯ್ಕೆಯಾದ್ರೂ ಕೂಡ ಮೊದಲು ಭಾರತಕ್ಕೆ ಭೇಟಿ ಕೊಡೋದೊಂದು ಸಂಪ್ರದಾಯ. ಆದ್ರೆ ಈತ ಟರ್ಕಿಗೆ ಹೋದ, ಅಲ್ಲಿಂದ ಚೈನಾಗ್ ಹೋದ. ಮಾಲ್ಡೀವ್ಸ್ನಲ್ಲಿನ ಭಾರತೀಯ ಯೋಧರನ್ನ ವಾಪಸ್ ಕರೆಸ್ಕೊಳ್ಳಿ ಅಂತ ಭಾರತಕ್ಕೆ ಡಿಮ್ಯಾಂಡ್ ಮಾಡೋದಕ್ಕೆ ಶುರು ಮಾಡ್ದ. ಅಲ್ಲಿನ ಕೆಲ ಸಚಿವರು ಭಾರತದ ಪ್ರಧಾನಿಯ ವಿರುದ್ಧ ಬಾಯಿ ಜಾರಿದ್ರು. ಮಾಲ್ಡೀವ್ಸ್ ಭಾರತದ ಕೈ ತಪ್ಪು ಹೋಗೋದು ಖಚಿತ ಅನ್ಸೋದಕ್ಕೆ ಶುರುವಾಯಿತು. ಮತ್ತೆ ಕೆಲವರು ಇದನ್ನು ಭಾರತದ ವಿದೇಶಾಂಗ ನೀತಿಯ ವೈಫಲ್ಯ ಅಂತ ಬಣ್ಣಿಸಿದ್ರು. ಆದ್ರೆ ಭಾರತ ಈ ಬಗ್ಗೆ ನೇರವಾಗಿ ಏನು ಮಾತಾಡಲಿಲ್ಲ. ಒಮ್ಮೆ ಭಾರತದ ಪ್ರಧಾನಿ ನಮ್ಮ ಲಕ್ಷದ್ವೀಪಕ್ಕೆ ಹೋಗಿ ಒಂದು ಫೋಟೋ ಟ್ವೀಟ್ ಮಾಡಿದ್ದು ಬಿಟ್ರೆ ಮಾಲ್ಡೀವ್ಸ್ ಬಗ್ಗೆ ಒಂದೇ ಒಂದು ಮಾತು ಆಡಲಿಲ್ಲ. ಭಾರತದಂಥ ದೊಡ್ಡ ದೇಶ ಮಾಲ್ಡೀವ್ಸು, ಶ್ರೀಲಂಕಾ, ನೇಪಾಳ, ಬಾಂಗ್ಲಾ ಮುಂತಾದ ಪರಾವಲಂಬಿ ದೇಶಗಳ ಬಗ್ಗೆ ಮಾತಾಡೋದಕ್ಕೆ ಕೂಡ ಹೋಗಬಾರ್ದು. ಭಾರತ ಅದನ್ನೇ ಮಾಡ್ತು. ಆದರೆ ಪ್ರಧಾನಿ ಮೋದಿಯವರ ಒಂದು ಟ್ವೀಟ್ ಮಾಲ್ಡೀವ್ಸ್ ಟೂರಿಸಂ ಆದಾಯಕ್ಕೆ ಕನ್ನ ಹಾಕ್ತು. ಭಾರತೀಯರಲ್ಲಿ ಹೋಗೋದು ಕಡಿಮೆ ಆಯಿತು, ಇಸ್ರೇಲಿಗರು ಹೋಗಲಿಲ್ಲ. ಅಷ್ಟೇ ಅಲ್ಲ, ಅವರು ನಮ್ಮ ಲಕ್ಷದ್ವೀಪದ ವಿಡಿಯೋ ಒಂದನ್ನ ಟ್ವೀಟ್ ಮಾಡೋ ಮೂಲಕ ಲಕ್ಷದ್ವೀಪಕ್ಕೆ ಪ್ರಚಾರ ಕೊಡೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಯಾವಾಗ ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಯಿತೋ, ನೀವಾದರೂ ನಿಮ್ಮ ಪ್ರವಾಸಿಗರನ್ನ ನಮ್ಮಲ್ಲಿಗೆ ಕಳುಹಿಸಿ ಅಂತ ಮಾಲ್ಡೀವ್ಸ್ ಚೈನಾನ ಅಂಗಲಾಚೋದಕ್ಕೆ ಶುರು ಮಾಡ್ತು. ಚೈನಾ ನಕ್ಕು ಸುಮ್ಮನಾಯ್ತು. ಈ ಮಧ್ಯೆ ಮಾಲ್ಡೀವ್ಸ್ ಮಾಡ್ಕೊಂಡಿದ್ದ ಸಾಲಗಳನ್ನು ವಾಪಸ್ಸು ಕೊಡಬೇಕಾಗಿ ಬಂತು ನೋಡಿ. ಆಗ ಅವರಿಗೆ ನಿಜವಾದ ಸಮಸ್ಯೆ ಏನು ಅನ್ನೋದು ಅರ್ಥವಾಗೋದಕ್ಕೆ ಶುರುವಾಗಿದ್ದು. ಮಾಲ್ಡೀವ್ಸ್ ಅತಿ ಹೆಚ್ಚು ಸಾಲದ ಸುಳಿಗೆ ಸಿಲುಕಿಕೊಂಡಿದೆ ಅಂತ I M F ಒಂದು ಎಚ್ಚರಿಕೆಯನ್ನು ಕೊಡ್ತು. ಹಾಗೆ ಮಾಲ್ಡೀವ್ಸ್ ಸಾಲದ ಸುಳಿಗೆ ಸಿಲುಕೊಂಡಿತ್ತು ಕೂಡ. ಚೈನಾಗೆ ಸಾಲವನ್ನು ರೀಸ್ಟ್ರಕ್ಚರ್ ಮಾಡಿ ಅಂತ ಮಾಲ್ಡೀವ್ಸ್ ಬೇಡ್ಕೊಳ್ತು. ಚೈನಾ ನಕ್ಕು ಸುಮ್ಮನಾಗಿದ್ದು ಬಿಟ್ರೆ ಏನೂ ಮಾಡಲಿಲ್ಲ.
ಗೆಳೆಯರೆ, ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮಾಲ್ಡೀವ್ಸ್. ಚಿಕ್ಕ ಚಿಕ್ಕ ದ್ವೀಪ ಸಮೂಹಗಳನ್ನು ಹೊಂದಿದ ದೇಶ. ಹಿಂದೂ ಮಹಾಸಾಗರದಲ್ಲಿ ಆಯಕಟ್ಟಿನ ಜಾಗದಲ್ಲಿದೆ. ಈ ಭಾಗದಲ್ಲಿ ಸಂಚರಿಸುವ ವ್ಯಾಪಾರಿ ಹಡಗುಗಳು ಮಾಲ್ಡೀವ್ಸ್ ಬಳಿಯಿಂದಲೇ ಸಾಗಿ ಬರಬೇಕು. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಜಿಬೂಟಿ ಇದೆ. ಅಲ್ಲಿ ಚೈನಾ ತನ್ನದೊಂದು ನೌಕಾನೆಲೆಯನ್ನ ಇಟ್ಕೊಂಡಿದೆ. ಹಾಗೆ ಇಲ್ಲಿ ಬ್ರಿಟಿಷ್ ಇಂಡಿಯನ್ ಓಷನ್ ಟೆರಿಟರಿ ಇದೆ. ಅಲ್ಲಿ ಅಮೆರಿಕ ತನ್ನದೊಂದು ನೆಲೆಯನ್ನು ಇಟ್ಟುಕೊಂಡಿದೆ. ಈ ಭಾಗದಲ್ಲಿ ಆಧಿಪತ್ಯವನ್ನು ಸ್ಥಾಪಿಸಬೇಕು ಅಂತ ಚೈನಾ ವಿಪರೀತ ಪ್ರಯತ್ನವನ್ನು ಮಾಡ್ತಾ ಇದೆ. ಹೀಗಾಗಿನೇ ಹಿಂದೂ ಮಹಾಸಾಗರದಲ್ಲಿ ತಾನೂ ಕೂಡ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಬೇಕು ಅಂತ ಭಾರತ ಕೂಡ ಬಯಸ್ತಾ ಇದೆ. ಮಾಲ್ಡೀವ್ಸ್, ಸಿಶೆಲ್ಸ್, ಮಡಗಾಸ್ಕರ್, ಮಾರಿಷಸ್ ಮುಂತಾದ ದೇಶಗಳ ಜೊತೆ ಭಾರತ ಉತ್ತಮ ಬಾಂಧವ್ಯವನ್ನು ಇರಿಸಿಕೊಳ್ಳುವ ಮೂಲಕ ತನ್ನ ನೌಕಾನೆಲೆಗಳನ್ನಲ್ಲಿ ಮಾಡಿಕೊಂಡು ಹಿಂದೂ ಮಹಾಸಾಗರದ ವ್ಯಾಪಾರಿ ಹಡಗುಗಳಿಗೆ ಸಮುದ್ರ ಕಳ್ಳರಿಂದ ರಕ್ಷಣೆ ಕೊಡುವುದು ಸೇರಿದಂತೆ ಈ ಭಾಗದ ಉಸ್ತುವಾರಿಯನ್ನ ನೋಡ್ಕೋಬೇಕು ಅಂತ ಭಾರತ ಇಲ್ಲಿ ಬಯಸುತ್ತೆ. ನಿಮಗೆ ಗೊತ್ತಲ್ಲ, ಭಾರತ ಅತಿದೊಡ್ಡ ಸಾಗರ ಗಡಿಯನ್ನು ಹೊಂದಿದೆ. ಇಲ್ಲಿ ವ್ಯಾಪಾರಿ ಹಡಗುಗಳಿಗೆ ರಕ್ಷಣೆ ಅನ್ನೋದರ ಜೊತೆ ಜೊತೆಗೆ ಆಯುಧ, ಮಾದಕ ಪದಾರ್ಥಗಳ ಕಳ್ಳ ಸಾಗಾಣಿಕೆ ಜಾಲಗಳು ಕೂಡ ಕೆಲಸ ಮಾಡುತ್ತವೆ. ಹಾಗೆ ಭಯೋತ್ಪಾದಕರು ಕೂಡ ಸಾಗರ ಮಾರ್ಗದ ಮೂಲಕ ದೇಶದ ಒಳಗೆ ಬರುವ ಸಾಧ್ಯತೆಗಳನ್ನ ನಮಗೆ ಎರಡು ಸಾವಿರದ ಎಂಟರ ಮುಂಬೈ ದಾಳಿ ಪ್ರಕರಣ ಅರ್ಥ ಮಾಡಿಸಿದೆ. ಹೀಗಾಗಿ ಭಾರತ ಸಾಗರ ತೀರದ ರಕ್ಷಣೆಯ ದೃಷ್ಟಿಯಿಂದ ಈ ಭಾಗದಲ್ಲಿ ಕಟ್ಟೆಚ್ಚರವನ್ನು ಕೈಗೊಳ್ಳ ಬಯಸುತ್ತೆ. ಅದಕ್ಕೆ ಇಲ್ಲಿನ ದ್ವೀಪಗಳ ನೆರವು ಬೇಕು. ಹೀಗಾಗಿನೇ ಮಾಲ್ಡೀವ್ಸ್ ವಿಷಯದಲ್ಲೂ ಭಾರತ ಸ್ವಲ್ಪ ಹೆಚ್ಚಿನ ಆಸಕ್ತಿಯನ್ನು ವಹಿಸಿತ್ತು. ಹಾಗೆ ಅಲ್ಲಿ ಭಾರತದ ಪ್ರಭಾವ ಹೆಚ್ಚಾಗ್ತಾ ಇದೆ ಅನ್ನೋ ಕಾರಣಕ್ಕೇನೆ ಚೈನಾ ಮಾಲ್ಡೀವ್ಸ್ ರಾಜಕಾರಣದಲ್ಲಿ ಕೈಯಾಡಿಸೋದಕ್ಕೆ ಶುರು ಮಾಡ್ತು. ಇನ್ನು ಈ ಭಾಗದಲ್ಲಿ ಅರಬ್ಬು ದೇಶಗಳನ್ನ ಕೌಂಟರ್ ಮಾಡೋದಕ್ಕೆ ನಂದು ಒಂದಿರಲಿ ಅಂತ ಟರ್ಕಿಯ ಎರ್ಡೋಗನ್ ಯೋಚನೆ ಮಾಡಿದ್ರು. ಅದಕ್ಕೆ ಮುಯ್ಜು ಅನ್ನೋ ಮೂರ್ಖ ಮತಾಂಧ ಅಧ್ಯಕ್ಷ ಅವಕಾಶವನ್ನು ಮಾಡಿಕೊಟ್ಟ. ಹೀಗಾಗಿ ಅಲ್ಲಿಗೆ ಟರ್ಕಿ ಕೂಡ ಬಂತು. ಇವರೆಲ್ಲ ಸೇರಿ ಮಾಡಿದ್ದು ಭಾರತ ಔಟ್ ಅನ್ನೋ ಕ್ಯಾಂಪೇನು. ಇಲ್ಲಿ ಚೈನಾದ ಹಣ, ಇಸ್ಲಾಮಿಕ್ ಮೂಲಭೂತವಾದ ಎರಡೂ ಸೇರಿ ಮುಯ್ಜುನ ಅಧಿಕಾರಕ್ಕೇನೋ ತಂದ್ವು. ಆದರೆ ದೇಶ ನಡೆಸೋದಕ್ಕೆ ಹಣ ಬೇಕಲ್ಲ, ಅದನ್ನು ಕೊಡೋದು ಯಾರು? ಮುಯ್ಜು ಅಧಿಕಾರಕ್ಕೆ ಬರೋ ಹೊತ್ತಿಗಾಗಲೇ ಮಾಲ್ಡೀವ್ಸ್ ಸುಮಾರು ಎಂಟು ಬಿಲಿಯನ್ ಡಾಲರ್ಗೂ ಅಧಿಕ ಪ್ರಮಾಣದ ಸಾಲವನ್ನು ಮಾಡಿಕೊಂಡಿತ್ತು. ಆ ದೇಶದ ಜಿ ಡಿ ಪಿ ಇರೋದು ಆರು ಬಿಲಿಯನ್ನು, ಸಾಲ ಎಂಟು ಬಿಲಿಯನ್ನು. ಅದನ್ನು ತೀರಿಸೋದಕ್ಕೆ ಈ ವರ್ಷದಿಂದ ಅವರು ಪ್ರತಿ ವರ್ಷ ಸುಮಾರು ಒಂದು ಬಿಲಿಯನ್ ಡಾಲರ್ನಷ್ಟು ಖರ್ಚು ಮಾಡಬೇಕು. ಆದರೆ ಅವರ ವಿದೇಶಿ ವಿನಿಮಯ ಸಂಗ್ರಹ ಮುನ್ನೂರ ಎಂಬತ್ತೆಂಟು ಮಿಲಿಯನ್ ಡಾಲರ್ಗೆ ಇಳಿದಿದೆ. ಅದು ಕೂಡ ಕಳೆದ ತ್ರೈಮಾಸಿಕಕ್ಕಿಂತ ಶೇಕಡ ಇಪ್ಪತ್ತೊಂಬತ್ತರಷ್ಟು ಕಡಿಮೆ ಆಗಿದೆ. ಹಾಗೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ವಿದೇಶಿ ವಿನಿಮಯ ಸಂಗ್ರಹದಲ್ಲಿ ಶೇಕಡ ಮೂವತ್ತರಷ್ಟು ಕುಸಿತ ಉಂಟಾಗಿದೆ. ಈ ಪರಿಸ್ಥಿತಿಯಲ್ಲಿ ಮುಯ್ಜುಗೆ ತಕ್ಷಣ ಸಹಜವಾಗಿ ನೆನಪಾಗಿದ್ದು ಚೈನಾ. ಸಾಮಾನ್ಯವಾಗಿ ಚೈನಾ ಯಾರೇ ಕೇಳಿದರೂ ಕೂಡ ಎಕ್ಸಿಮ್ ಬ್ಯಾಂಕ್ ಮೂಲಕ ಬಡ್ಡಿಗೆ ಸಾಲವನ್ನು ಕೊಡುತ್ತೆ. ಹೀಗಾಗಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದ ಮಾಲ್ಡೀವ್ಸ್ ಚೈನಾದ ಬಳಿ ಬೇಲ್ಔಟ್ ಪ್ಯಾಕೇಜ್ ಅನ್ನು ಕೇಳ್ತು. ಆದರೆ ಚೈನಾ ಸಹಾಯ ಮಾಡೋದಕ್ಕೆ ಸಿದ್ಧ ಆಗಲಿಲ್ಲ. ಟರ್ಕಿ ಕೂಡ ಸಹಾಯಕ್ಕೆ ಬರಲಿಲ್ಲ. ಅಂಥ ಸಂದರ್ಭದಲ್ಲಿ ಮಾಲ್ಡೀವ್ಸ್ ಭಾರತಕ್ಕೆ ಕೊಡಬೇಕಿದ್ದ ಸಾಲವನ್ನ ರಿಸ್ಟ್ರಕ್ಚರ್ ಮಾಡಿಕೊಡಿ ಅನ್ನೋ ಬೇಡಿಕೆ ನೀಡ್ತು. ಭಾರತ ಮಾಲ್ಡೀವ್ಸ್ಗೆ ನಿರಾಶೆ ಮಾಡಲಿಲ್ಲ. ಜೊತೆಗೆ ಆ ದೇಶಕ್ಕೊಂದಷ್ಟು ಆರ್ಥಿಕ ಅನುದಾನವನ್ನು ಕೂಡ ಭಾರತ ಘೋಷಣೆ ಮಾಡ್ತು. ಹಾಗೆ ಮಾಲ್ಡೀವ್ಸಲ್ಲಿ ಈ ಹಿಂದೆ ಮಾಡಿಕೊಂಡಿದ್ದ ಒಪ್ಪಂದದ ಪ್ರಕಾರ ಅಲ್ಲಿನ ಇಪ್ಪತ್ತೆಂಟು ದ್ವೀಪಗಳಲ್ಲಿ ಕುಡಿಯುವ ನೀರನ್ನು ಒದಗಿಸುವ ಕಾಮಗಾರಿಯನ್ನ ಮಾಡೋದಕ್ಕೆ ಕೂಡ ಭಾರತ ಒಪ್ಪಿಗೆಯನ್ನ ಸೂಚಿಸಿತು. ಈಗ ಮಾಲ್ಡೀವ್ಸ್ ತನ್ನ ಇಪ್ಪತ್ತೆಂಟು ದ್ವೀಪಗಳನ್ನ ಭಾರತದ ಕೈಗೆ ಒಪ್ಪಿಸ್ತಾ ಇದೆ ಅನ್ನೋ ಸುದ್ದಿಯನ್ನ ನೀವು ನೋಡಿದ್ರಲ್ಲ, ಅದೇನು ಅಂದ್ರೆ ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಡೋದಿಕ್ಕೆ ಮತ್ತು ಆ ಭಾಗದಲ್ಲಿ ಜನವಸತಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡೋದಿಕ್ಕೆ ಆ ಇಪ್ಪತ್ತೆಂಟು ದ್ವೀಪಗಳನ್ನ ಮಾಲ್ಡೀವ್ಸ್ ಭಾರತಕ್ಕೆ ಕೊಟ್ಟಿದೆ. ಇದರ ಪರಿಣಾಮ ಏನು ಅಂದ್ರೆ ಮಾಲ್ಡೀವ್ಸ್ನ ಕಣ್ಣಲ್ಲೀಗ ಭಾರತ ಆಪದ್ಬಾಂಧವ. ಮೊನ್ನೆ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಮಾಲ್ಡೀವ್ಸ್ಗೆ ಹೋಗಿದ್ರಲ್ಲ, ಅವರಿಗೆ ಮುಯ್ಜು ಸರ್ಕಾರ ರೆಡ್ ಕಾರ್ಪೆಟ್ welcome ಅನ್ನು ಮಾಡ್ತು. ಮುಯ್ಜು ಭಾರತವನ್ನ ಹಾಡಿ ಹೊಗಳಿದ್ರು, ಭಾರತಕ್ಕೆ thanks ಕೂಡ ಹೇಳಿದ್ರು, ಅದನ್ನ ಟ್ವೀಟ್ ಕೂಡ ಮಾಡಿದ್ರು. ಈ ಮಾಲ್ಡೀವ್ಸ್ನ ಸಮಸ್ಯೆ ಏನು ಅಂದ್ರೆ, ಸಮುದ್ರದ ನಡುವೆ ಇರೋ ಈ ದ್ವೀಪದಲ್ಲಿ ಯಾವಾಗಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಸಮುದ್ರ ಮಟ್ಟ ಹೆಚ್ಚಾದಾಗ ಸಾಗರದ ನೀರು ಇಲ್ಲಿನ ಪುಟ್ಟ ಪುಟ್ಟ ದ್ವೀಪಗಳ ನೆಲಕ್ಕೆ ನುಗ್ಗೋದ್ರಿಂದ ಒಳಚರಂಡಿ ವ್ಯವಸ್ಥೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಯಾವಾಗಲೂ ಇಲ್ಲಿ ಸಮಸ್ಯೆಗೀಡಾಗತ್ತೆ. ಇನ್ನು ಜನಸಂಖ್ಯೆ ಕೂಡ ಅಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹೀಗಾಗಿ ಅಲ್ಲಿ ಇನ್ನಷ್ಟು ದ್ವೀಪಗಳನ್ನು ಅವರು ವಾಸಯೋಗ್ಯ ಮಾಡಬೇಕು ಅಂದರೆ ಅಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ ಒತ್ತು ಕೊಡಬೇಕು. ಆದರೆ ಅದನ್ನು ಮಾಡಬೇಕು ಅಂದರೆ ಸಾಲ ಬೇಕು, ಮಾಡೋದಕ್ಕೆ ಜನನೂ ಬೇಕು. ಈಗ ಆ ಇಪ್ಪತ್ತೆಂಟು ದ್ವೀಪಗಳಲ್ಲಿ ನೀರಿನ ವ್ಯವಸ್ಥೆ ಹಾಗೂ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಗೊಳಿಸೋ ಕೆಲಸವನ್ನು ಭಾರತ ಮಾಡ್ತಾ ಇದೆ. ಮೊನ್ನೆ ಜೈಶಂಕರ್ ಹಾಗೂ ಮುಯ್ಜು ಅದನ್ನು ಉದ್ಘಾಟನೆ ಕೂಡ ಮಾಡಿದ್ದಾರೆ. ಹಾಗೆ ಇಂಡಿಯಾ ಔಟ್ ಅಂತಿತ್ತಲ್ಲ ಮಾಲ್ಡೀವ್ಸು, ಈಗ ಅಲ್ಲಿನ ನಾಗರಿಕ ಸೇವೆಯ ಅಧಿಕಾರಿಗಳಿಗೆ ಮುಂದಿನ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಭಾರತ ತರಬೇತಿಯನ್ನು ಕೊಡಬೇಕು ಅನ್ನೋ ಬೇಡಿಕೆಯನ್ನು ಕೂಡ ಮಾಲ್ಡೀವ್ಸ್ ಇಟ್ಟಿತ್ತು. ಅದಕ್ಕೂ ಭಾರತ ಒಪ್ಪಿಗೆಯನ್ನು ಕೊಟ್ಟಿದೆ. ಎರಡೂ ದೇಶಗಳು ಒಪ್ಪಂದ ಪತ್ರಕ್ಕೆ ಸಹಿ ಕೂಡ ಹಾಕಿವೆ. ಮುಯ್ಜು ಈಗ ಇಂಡಿಯಾ ಗ್ರೇಟ್ ಅಂತಿರೋದನ್ನ ಅಲ್ಲಿನ ಪ್ರತಿಪಕ್ಷಗಳು ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಮಾಡ್ತಾ ಇವೆ. ಇದನ್ನೇ ಅಲ್ವಾ ನಾವು ಈ ಹಿಂದೆ ನಿಮಗೆ ಹೇಳಿದ್ದು, ಚೈನಾ ಯಾವತ್ತೂ ಯಾರಿಗೂ ಟೈಮಿಗೆ ಆಗೋದಿಲ್ಲ, ಭಾರತವನ್ನು ಬಿಟ್ಟರೆ ಇಲ್ಲಿ ನಮಗೆ ಬೇರೆ ಯಾವ ಆಪದ್ಬಾಂಧವನೂ ಇಲ್ಲ ಅನ್ನೋದನ್ನ ನಾವು ಹೇಳಿದರೆ ನಿಮಗೆ ಅರ್ಥ ಆಗಲಿಲ್ಲ, ಈಗ ನಿಮಗೆ ಬುದ್ಧಿ ಬಂತ ಅಂತ ಪ್ರತಿಪಕ್ಷಗಳು ಮುಯ್ಜುನ ಕೇಳ್ತಾ ಇವೆ. ಗೆಳೆಯರೆ, ಹಿಂದೂ ಮಹಾಸಾಗರದಲ್ಲಿ ಭಾರತದ ಅಕ್ಕಪಕ್ಕ ಯಾವ ದೇಶಕ್ಕೆ ಏನೇ ಸಮಸ್ಯೆ ಆದರೂ ಮೊದಲಲ್ಲಿಗೆ ಸಹಾಯಕ್ಕೆ ಧಾವಿಸುವುದು ಭಾರತಾನೇ. ಶ್ರೀಲಂಕಾ ಚೈನಾದ ತಾಳಕ್ಕೆ ಕುಣಿದು ಕಡೆಗೆ ಚೈನಾದ ಕಾರಣಕ್ಕೇನೆ ಹಾಳಾಯಿತು. ಅವತ್ತವರನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಿದ್ದು, ಅವರಿಗೆ ಸಾಲ ಕೊಟ್ಟು ಆಹಾರ, ಔಷಧ, ಇಂಧನಗಳನ್ನು ಒದಗಿಸಿ ಕೈ ಹಿಡಿದದ್ದು ಭಾರತ. ಈಗ ಮಾಲ್ಡೀವ್ಸ್ನ ಸರದಿ, ಅದೂ ಕೂಡ ದಾರಿಗೆ ಬರ್ತಾ ಇದೆ. ಇನ್ನು ಬಾಂಗ್ಲಾದೇಶಕ್ಕೆ ಕೂಡ ಇದೊಂದು ಎಚ್ಚರಿಕೆಯ ಸಂದೇಶ ಅಂದರೆ ತಪ್ಪಲ್ಲ. ಅಲ್ಲಿ ಹಸೀನಾ ಸರ್ಕಾರವನ್ನು ಕೆಡವೋದಕ್ಕೆ ಇಂಡಿಯಾ ಔಟ್ ಅನ್ನೋ ಕ್ಯಾಂಪೇನನ್ನು ಮಾಡಿದರು. ಅಲ್ಲಿನ ಹಿಂದೂಗಳ ಮೇಲೆ ದೌರ್ಜನ್ಯ ಹಲ್ಲೆಗಳನ್ನು ಮಾಡ್ತಲೇ ಇದ್ದಾರೆ. ಭಾರತದ ವಿರುದ್ಧ ಅಲ್ಲಿನ ಆಡಳಿತ ಕೂಡ ದ್ವೇಷವನ್ನು ಬೆಳೆಸ್ಕೊಳ್ತಾ ಇದೆ. ಆದರೆ ಇದು ಕೂಡ ಹೆಚ್ಚು ದಿನ ನಡೆಯೋದಿಲ್ಲ. ನಾಳೆ ಬಾಂಗ್ಲಾದೇಶದಲ್ಲಿ ಚುನಾವಣೆಗಳು ನಡೆಯುತ್ತವೆ, ಅಲ್ಲೊಂದು ಚುನಾಯಿತ ಸರ್ಕಾರ ರಚನೆ ಆಗುತ್ತೆ. ಅಷ್ಟೊತ್ತಿಗೆ ಬೆಟ್ಟದಷ್ಟಿರೋ ಬಾಂಗ್ಲಾದೇಶದ ಸಾಲಗಳನ್ನ ಅವರು ವಾಪಸ್ಸು ಕೊಡಬೇಕಾದ ಸಮಯ ಕೂಡ ಬರುತ್ತೆ. ಆಗ ಭಾರತದ ಪಾದವನ್ನ ನೆಕ್ಕದೆ ಅವರಿಗೂ ಬೇರೆ ದಾರಿ ಇರೋದಿಲ್ಲ ಮಾಲ್ಡೀವ್ಸ್ನ ಥರ. ಇನ್ನು ಮಾಲ್ಡೀವ್ಸ್ ಭಾರತದ ಯು ಪಿ ಐ ಅನ್ನ ಅಳವಡಿಸಿಕೊಂಡಿದೆ. ಇನ್ನು ಮುಂದೆ ಅಲ್ಲಿ ನಮ್ಮ ಯು ಪಿ ಐ ಮೂಲಕ ಡಿಜಿಟಲ್ ಟ್ರಾನ್ಸಾಕ್ಷನ್ ಕೂಡ ನಡೆಯುತ್ತೆ. ಇಲ್ಲಿ ಮಾಲ್ಡೀವ್ಸ್ಗೆ ಇಷ್ಟೆಲ್ಲ ಮಾಡೋದ್ರಿಂದ ಭಾರತಕ್ಕಾಗೋ ಲಾಭ ಏನು ಗೆಳೆಯರೆ? ಆ ಬಗ್ಗೆ ಇನ್ನೂ ಏನು ಕೂಡ ಬಹಿರಂಗವಾಗಿ ಗೊತ್ತಾಗ್ತಾ ಇಲ್ಲ. ಆದರೆ ಲಾಭ ಇಲ್ಲದೆ ಬಹುಶಃ ಈ ಬಾರಿ ಭಾರತ ಏನನ್ನೂ ಮಾಡಲಾರದು. ಎರಡೂ ದೇಶಗಳ ನಡುವೆ ಒಂದಷ್ಟು ರಹಸ್ಯ ಒಪ್ಪಂದಗಳಾಗುವ ಸಾಧ್ಯತೆ ಇದೆ. ಅಲ್ಲಿ ಮಾಲ್ಡೀವ್ಸ್ ಭಾರತೀಯ ನೌಕಾಪಡೆಗಳಿಗೆ ತನ್ನ ದ್ವೀಪಗಳನ್ನು ಬಿಟ್ಟುಕೊಡುತ್ತಾ, ಅಲ್ಲಿಗೆ ಮತ್ತೆ ಭಾರತೀಯ ಸೇನೆ ಹೋಗುತ್ತಾ, ಅಥವಾ ಬೇರೆ ಯಾವುದಾದರೂ ಒಪ್ಪಂದಕ್ಕೆ ಎರಡೂ ದೇಶಗಳು ಸಹಿ ಹಾಕತ್ವಾ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಮತ್ತೆ ಹಳೆಯ ಗಂಡನ ಪಾದದ ಬಳಿಗೆ ಬಂದ ಮಾಲ್ಡೀವ್ಸ್ನ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.